ಅದ್ರ ಬಗ್ಗೆ ಏನು ಹೇಳ್ತೀರಿ?
ಅವರು ಅವ್ರು ಏನಾಗಿದೆ ರೀ, ಅವರು ವೋಟರ್ಸಿಗೆ ಕೇಟರ್ ಮಾಡ್ತಾರೆ. ಅವರು ಈಗೇನು ಕಾಮನ್ ಮ್ಯಾನ್ ಜನ ನೋಡ್ತಿರ್ತಾನೋ, ಮೋದಿ ಯಾವಲ್ಲ ನೀರು ನಿಂದ್ರಿಸ್ಬಿಟ್ಟ ಅಂತ. ಕಾಮನ್ ಮ್ಯಾನಿಗೆ ಏನು ಬೇಕು?
ಹ್ಞೂ, ಭಾವನಾತ್ಮಕವಾಗಿ ಅವನು ಸ್ವಲ್ಪ ಖುಷಿ ಆಗ್ಬೇಕು.
ಖುಷಿ, ಬಾ ಸೇಟ್ ತಿರ್ಸ್ಕೊಂಬಿಟ್ಟ, ನೀರು ನಿಂದ್ರಿಸ್ಬಿಟ್ಟ. ಬಾಂಬ್ ಹೊಡಿಬೇಕು, ಹೋಗಿ ಪಾಕಿಸ್ತಾನ ಮುಗಿಸ್ಬೇಕೆಂಬ ಭಾಷಣಗಳು ಚಾಲು ಆಗಿ ಲಾಸ್ಟ್ ಎಲ್ಲಿಗೆ ಬಂತೀಗ?
ನೀರು ನಿಲ್ಲಿಸ್.
ನೀರು ನಿಂದ್ರಿಸ್ತು. ಚೈನಾ ವಿರುದ್ಧ ಓ ಭಾರಿ ಹೋರಾಟ ಮಾಡಿ ಏನು ಮಾಡಿದ್ವಿ? ಟಿಕ್ ಟಾಕ್ ನಿಂದ್ರಿಸಿದ್ವಿ. ಏನು ಮಾಡಿದ್ವಿ ನಾವು?
ಹೌದು
ಟಿಕ್ ಟಾಕ್ ಟಿಕ್ ಟಾಕ್ ನಿಂದ್ರಿಸೋದ್ರ ಜೊತೆಗೆ ಐವತ್ತು ಬಿಲಿಯನ್ ಡಾಲರ್ ಇರ್ತಕ್ಕಂಥ ಇಂಪೋರ್ಟನ್ನ ನೂರೈವತ್ತು ಬಿಲಿಯನ್ ಡಾಲರ್ಗೆ ಇಂಪೋರ್ಟ್ ಮಾಡ್ಕೊಂಡ್ವಿ. ಇದ್ರ ಬಗ್ಗೆ ಯಾರು ಮಾತಾಡ್ತಾರೆ?
ಹೌದು
ಸುಮಾರು ಈ ದೇಶದಲ್ಲಿ ಇರ್ತಕ್ಕಂಥ ಛತ್ರಿ ಹಿಡ್ಕೊಂಡು ಹೋಗ್ತಾರೆ. ಛತ್ರಿ ಛತ್ರಿ ನೈಂಟಿ ಪರ್ಸೆಂಟ್ ಛತ್ರಿ ಚೈನಾದಿಂದ ತರ್ತೀವಿ ನಾವು. ಮತ್ತೆ ಇಲ್ಲಿ ಮೇಕ್ ಇನ್ ಇಂಡಿಯಾ ಬಗ್ಗೆ ಮಾತನಾಡ್ತಾರೆ ಸಾಹೇಬ್ರು. ಛತ್ರಿಗಳದಾವಲ್ಲ, ಮಳೆ ಬಂದರೆ ಬಿಸಿಲು ಬಂದರೆ ಛತ್ರಿ ಉಪಯೋಗಿಸ್ತೀವಲ್ಲ, ಈ ಛತ್ರಿಗಳು ಇದೇ ಆರ್ ಎಸ್ ಎಸ್ನವರು, ಇದೇ ಹಿಂದೂ ಧರ್ಮದವ್ರು, ನಾವು ಎಲ್ಲ ದೇಶದ ಎಲ್ಲ ಜನರು ಅದೇ ಛತ್ರಿ ಹಿಡ್ಕೊಂಡು ಚೈನಿ ಮೇಡ್ ಇನ್ ಚೈನಾ ಛತ್ರಿ ಹಿಡ್ಕೊಂಡು ತಿರುಗಾಡ್ತೀವಿ.
ಹೌದು
ಬೈಯೋದು ಮಾತ್ರ ಚೈನಾಗೆ. ಸೊ ಇದನ್ನ ಇದೇ ರೀತಿಯಾದಂಥ ವಾತಾವರಣ ಡೆವಲಪ್ ಆಗಬೇಕು. ಪ್ರಶ್ನೆಗಳ ಬಗ್ಗೆ ಉತ್ತರ ಆಗ್ತಕ್ಕಂಥ ಎಲ್ಲ ಪಕ್ಷಗಳು ಮಾತನಾಡಕ್ಕೆ ಸ್ಟಾರ್ಟ್ ಆದಾಗ ಜನರಿಗೆ ಅವೇರ್ನೆಸ್ ಬರ್ತತೆ. ಇವರು ಪರಮಾವಧಿ ದಡ್ರು ಅನ್ಕೊಂಬಿಟ್ಟಿದ್ದಾರೆ ಜನರನ್ನ.
ಹೌದು.
ಜನರು ದಡ್ರು, ನಾವ್ ಏನ್ ಹೇಳಿದ್ರೆ ಒಪ್ತೀವಿ ಅಂತಕ್ಕಂಥದ್ದು ಬಿ ಜೆ ಪಿ ಅದು ಇವತ್ತಿದೆ. ಅದ್ ಬಿಟ್ರೆ ಬೇರೆ ಏನಿಲ್ಲ. ಮೋದಿ ಅವರಿಗೆ ಇದು ಬಿಟ್ರೆ ಬೇರೆ ಮಾಡೋಕ್ಕೇನು ಅವಕಾಶನೇ ಇಲ್ಲ. ಸೊ ಈ ಲೈನಲ್ಲಿ ಇದ್ದ ಮೇಲೆ ಮನುಷ್ಯ ಇದನ್ನೇ ಮಾಡ್ಬೇಕು. ಅವರು ಜನಕ್ಕೆ ಸುಳ್ಳು ಹೇಳೋದು, ಟಿ ವಿನಾಗ ಬರೋದು, ಭಾಷಣ ಮಾಡೋದು, ಒಂದು ಪ್ರೆಸ್ ಮೀಟ್ ಮಾಡ್ಲಾರಂಗಿರೋದು. ಯಾಕೆ ಪ್ರೆಸ್ ಮೀಟ್ ಮಾಡ್ತಾ ಇಲ್ಲ ಅಂತ ಕೇಳಿಲ್ಲ ನೀವು. ಬಿ ಜೆ ಪಿ ಎಲ್ಲ ಮುಖಂಡರುಗಳಲ್ಲಿ ನಿಮ್ಮ ಪ್ರಧಾನಮಂತ್ರಿ ಅಥವಾ ನಮ್ಮ ಪ್ರಧಾನಮಂತ್ರಿ, ಈ ದೇಶದ ಪ್ರಧಾನಮಂತ್ರಿ ಪ್ರೆಸ್ ಮೀಟ್ ಮಾಡಕ್ಕೆ ಯಾಕೆ ಆಗ್ತಾ ಇಲ್ಲ ಅಷ್ಟೇ ಪ್ರಶ್ನೆ ಕೇಳ್ರಿ. ಪಾಕಿಸ್ತಾನ ಬಾಂಬ್ ಹೊಡೆಯೋದು, ಬಾಂಗ್ಲಾದೇಶಿಗೆ ಹೊಡೆಯೋದು ಅದೆಲ್ಲ ಬೇರೆ. ಫಸ್ಟ್ ನೀವು ಮೊದಲನೇ ಉದಾಹರಣೆ, ಯಾಕೆ ನಮ್ಮ ಪ್ರಧಾನಮಂತ್ರಿ ಇವತ್ತುವರೆಗೆ ಹನ್ನೊಂದು ವರ್ಷ ಆಯ್ತು ಒಂದು ಪ್ರೆಸ್ ಮೀಟ್ ಮಾಡಕ್ಕೆ ಯಾಕೆ ಆಗ್ತಾ ಇಲ್ಲ ಅಂತ ಅಷ್ಟೇ ಪ್ರಶ್ನೆ ಕೇಳಿದ್ರೆ ಸಾಕು, ಎಲ್ಲ ಉತ್ತರ ಅಲ್ಲೇ ಸಿಕ್ಬಿಡ್ತಾವ ಅವ್ರ ಹತ್ರ.